ನಾವು ಬಿಜೆಪಿ ಇಬ್ಬರು ಸೇರಿ ಈ ಸರ್ಕಾರ ಕಿತ್ತೆಸಿದೀವಿ ಅಂತಂದ್ರು. ದೇವೇಗೌಡ್ರೆ, ಹಾಸನದಲ್ಲಿ ಬೆಳೆಯಂತ ಆಲೂಗೆಡ್ಡೆ ಗಿಡ ಅಲ್ಲ.
ನನ್ನ 40 ವರ್ಷಗಳ ರಾಜಕೀಯ ಜೀವನದಲ್ಲಿ HASAN ಜಿಲ್ಲೆನಲ್ಲಿ ಇಷ್ಟೊಂದು ದೊಡ್ಡ ಸಮಾವೇಶ ಆಗಿರಲಿಲ್ಲ.
ಜನರಿಂದ ಆಯ್ಕೆಯಾದ 138 ಶಾಸಕರ ಬಲ ಹೊಂದಿರುವ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತಿ ಹಾಕೋದು ಅಂದ್ರೆ ಅದು ಹಾಸನದಲ್ಲಿ ನೀವು ಬೆಳೆಯುತ್ತಿದ್ದ ಆಲೂಗಡ್ಡೆ ಬೆಳೆಯಲ್ಲ. ಹೀಗಂತ ಹಾಸನದ ಕಾಂಗ್ರೆಸ್ ಸಮಾವೇಶದಲ್ಲಿ ಕೈ ಪಾಳಯದ ಜೋಡೆತ್ತು ಎನ್ನಿಸಿಕೊಂಡಿರುವ ಡಿಸಿಎಂ ಡಿಕೆಶಿ ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಮಾಜಿ ಪ್ರಧಾನಿ ದೇವೇಗೌಡರಿಗೆ ಮಾರ್ಮಿಕವಾಗಿ ಟಾಂಗ್ ಕೊಟ್ಟರು. ಹಾಸನದಲ್ಲಿ ಇಂದು ನಡೆದ ಕಾಂಗ್ರೆಸ್ ಪಕ್ಷದ JANAKALYANA SAMAVESHAವನ್ನು ಉದ್ಘಾಟಿಸಿ ಬಳಿಕ ಕಿಕ್ಕಿರಿದು ಸೇರಿದ್ದ ಜನಸಮೂಹವನ್ನು ಉದ್ದೇಶಿಸಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಮಾಜಿ ಸಿಎಂ ಹಾಗೂ ಕೇಂದ್ರದ ಸಚಿವರಾದ HD Kumaraswamy ಅವರ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದಂತಿತ್ತು.
ದೇವೇಗೌಡರು ನನಗಿಂತ 15 ವರ್ಷ ದೊಡ್ಡವರು. ಅವರು ವಯಸ್ಸಿನ ತಕ್ಕ ಮಾತಾಡ್ಬೇಕಲ್ಲ. ಚನ್ನಪಟ್ಟಣದಲ್ಲಿ ಏನ್ ಮಾತಾಡಿದ್ರು? ಸಿದ್ದರಾಮಯ್ಯನ ಗರ್ವಭಂಗವನ್ನ ಗರ್ವಭಂಗ ಮಾಡ್ತೇನೆ, ಗರ್ವಭಂಗ ಮಾಡ್ತೇನೆ, ಗರ್ವಭಂಗ ಮಾಡ್ಬಿಡ್ತೀರಾ ನೀವು? ಗರ್ವಭಂಗ ಮಾಡ್ಬಿಡ್ತೀರಾ? ಸಿದ್ದರಾಮಯ್ಯನವರಿಗೆ ದುರಹಂಕಾರ ಬಂದ್ಬಿಟ್ಟಿದೆ. ಏನು ಅಲ್ಲುರಿ ಕಚ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಹೊಡೆದಿರಿ.
2006ರಲ್ಲಿ ಅಧಿಕಾರ ಬಿಟ್ಟುಕೊಡದೆ ಅಂದು ಯಡಿಯೂರಪ್ಪ ಅವರಿಗೆ ಮೋಸ ಮಾಡಿದವರು ಇದೇ ಕುಮಾರಸ್ವಾಮಿ, ದೇವೇಗೌಡ ಅವರು. ಇವರಿಗೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ. ಹಾಸನದ ಜನ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ಹೆಣ್ಣು ಮಕ್ಕಳು ಇಲ್ಲಿ ಆತಂಕದಲ್ಲಿದ್ದಾರೆ. ಈ ಬಗ್ಗೆ ದೇವೇಗೌಡರು ಯಾವತ್ತಾದರೂ ಕಣ್ಣೀರು ಹಾಕಿದ್ದಾರಾ? ಕೋಮುವಾದಿ ಪಕ್ಷ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದೆಯಾದರೆ ನಾನು ಈ ದೇಶನ ಬಿಟ್ಟು ಹೋಗ್ತೀನಿ ಅಂದವರು ಇದೇ ಮಾಜಿ ಪ್ರಧಾನಿ. ಆದರೆ ಇಂದು ಅದೇ ಬಿಜೆಪಿಯವರೊಂದಿಗೆ ಕೈ ಜೋಡಿಸಿದ್ದಾರೆ. ಹೀಗಂತ ಮಾಜಿ ಪ್ರಧಾನಿ ದೇವೇಗೌಡರ ವಿರುದ್ಧ ನೇರವಾಗಿ ಗುಡುಗಿದರು ಸಿಎಂ ಸಿದ್ದರಾಮಯ್ಯ. ಚನ್ನಪಟ್ಟಣ ಉಪಚುನಾವಣೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯಗೆ ಅಹಂಕಾರ ಬಂದಿದ್ದು ಅವರ ಗರ್ವಭಂಗ ಮಾಡ್ತೀವಿ ಅಂದಿದ್ದರು ದೇವೇಗೌಡರು. ಆದರೆ ಚನ್ನಪಟ್ಟಣ ಸೇರಿದಂತೆ 3 ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಜನ ನಮ್ಮ ಅಭ್ಯರ್ಥಿಗಳನ್ನೇ ಗೆಲ್ಲಿಸಿದರು. ಈಗ ಹೇಳಿ, ಯಾರ ಗರ್ವಭಂಗವಾಯಿತು ಅಂತ ಸಿಎಂ ಮಾರ್ಮಿಕವಾಗಿ ಕುಟುಕಿದರು. ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರು ಜೆಡಿಎಸ್ನಲ್ಲಿ ತಮ್ಮ ಕುಟುಂಬದವರನ್ನು ಬಿಟ್ಟರೆ ಬೇರೆ ಯಾವ ನಾಯಕರನ್ನು ಬೆಳೆಸಲಿಲ್ಲ. ಎಲ್ಲರನ್ನೂ ರಾಜಕೀಯವಾಗಿ ತುಳಿಯುತ್ತಾ ಬಂದಿದ್ದಾರೆ. ಕೊನೆಗೆ ಅಂದು ನಾನು ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶವನ್ನು ಮಾಡಿದ್ದೆ ಎಂಬ ಕಾರಣಕ್ಕೆ ಇದೇ ದೇವೇಗೌಡರು ನನ್ನನ್ನು ಜೆಡಿಎಸ್ನಿಂದಲೇ ಉಚ್ಚಾಟನೆ ಮಾಡಿದರು. ನಾನು ಈಗಲೂ ಕೇಳುತ್ತೇನೆ, ದೇವೇಗೌಡರೇ, ನೀವು ಇದುವರೆಗೆ ಯಾರನ್ನಾದರೂ ಬೆಳೆಸಿದ್ದೀರಾ ಹೇಳಿ? ಒಕ್ಕಲಿಗರ ನಾಯಕರನ್ನೇ ಬೆಳೆಸದ ಈ ದೇವೇಗೌಡ ಇನ್ನು ಬೇರೆ ಯಾರನ್ನಾದರೂ ಬೆಳೆಸಲು ಸಾಧ್ಯವೇ?
ದೇವೇಗೌಡ ತನ್ನ ದುರಂತಗಳನ್ನು ತಾನೇ ನೋಡುವ ಕಾಲ ಬರುತ್ತದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ತೀವ್ರ ವಾಗ್ದಾಳಿ ನಡೆಸಿದ್ದುದು ಸಮಾವೇಶದಲ್ಲಿ ಮಾರ್ದನಿಸುವಂತಿತ್ತು. ಇದೇ ವೇಳೆ ತಮ್ಮ ಭಾಷಣವನ್ನು ಮುಂದುವರಿಸಿದ ಸಿಎಂ ಸಿದ್ದರಾಮಯ್ಯ ಅವರು, ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಇವೆಲ್ಲ ನಮ್ಮ ವಿರೋಧಿಗಳ ಅಪಪ್ರಚಾರವಷ್ಟೇ. ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮೂದಲಿಸುವ ಪ್ರತಿಪಕ್ಷಗಳು ಬೇರೆ ರಾಜ್ಯಗಳಲ್ಲಿ ನಮ್ಮ ಯೋಜನೆಗಳನ್ನೇ ನಕಲು ಮಾಡಿ ಜಾರಿಗೊಳಿಸಿರುವುದು ನಾಚಿಕೆಗೇಡಿನ ಸಂಗತಿ ಎಂದು ಹರಿಹಾಯ್ದರು. ಇದಕ್ಕೂ ಮುನ್ನ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಗ್ಯಾರಂಟಿ ಸರ್ಕಾರವನ್ನು ಕಿತ್ತೊಗೆಯೋಕೆ ಅದೇನು ಹಾಸನದಲ್ಲಿ ಬೆಳೆವ ಆಲೂಗಡ್ಡೆಯಲ್ಲ ಅಂತ ತಿರುಗೇಟು ಕೊಟ್ಟರು.
ಚುನಾವಣಾ ಸಂದರ್ಭದಲ್ಲಿ ಕುಮಾರಸ್ವಾಮಿ ದೇವೇಗೌಡರು ಬಂದು ಏನ್ ಹೇಳಿದ್ರು? ಈ ಸರ್ಕಾರನ 6 ತಿಂಗಳಲ್ಲಿ ಕಿತ್ತಾಕ್ಬಿಡ್ತೀನಿ ಅಂತ ಹೇಳಿದ್ರು. ದೇವೇಗೌಡರು ಹೇಳಿದ್ರು, ನಾವು ಬಿಜೆಪಿ ಇಬ್ರು ಸೇರಿ ಈ ಸರ್ಕಾರ ಕಿತ್ತೆಸಿದೀನಿ ಅಂತಂದ್ರು. ದೇವೇಗೌಡ್ರೆ, ಹಾಸನದಲ್ಲಿ ಬೆಳೆಯಂತ ಆಲೂಗೆಡ್ಡೆ ಗಿಡ ಅಲ್ಲ, ಇಲ್ಲ ಅಂದ್ರೆ ಕಡಲೆಕಾಯಿ ಗಿಡ ಅಲ್ಲ ಕಿತ್ತಾಕಕ್ಕೆ. 138 ಶಾಸಕರಂತ ಜನ ಬೆಂಬಲದ ಇದೊಂದು ಸರ್ಕಾರ.
ಮಾಜಿ ಪ್ರಧಾನಿ ತವರಿನಲ್ಲಿ ನಡೆಸಲಾದ ಕಾಂಗ್ರೆಸ್ನ JANAKALYANA SAMAVESHAದಲ್ಲಿ ಸಚಿವರು, ಶಾಸಕರು, ಪಕ್ಷದ ಸ್ಥಳೀಯ ಮುಖಂಡರು ಸೇರಿದಂತೆ ಅಪಾರ ಸಂಖ್ಯೆಯ ಜನ ಪಾಲ್ಗೊಂಡಿದ್ದುದು ವಿಶೇಷವಾಗಿತ್ತು. ಎಲ್ಲೆಡೆ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. Channaveera Sagarnal, Samyukta Karnataka digital media, Bengaluru.